ಲಾಸ್ಟ್ ಕ್ಲಾಸ್ ನಾವರ ಪುನರಾವರ್ತನೆಯ ಅಭ್ಯಾಸ ಮಾಡಿದ್ದು. ಸೊ ಈ ಕ್ಲಾಸ್ ಏನು ಮಾಡೋಣ ಅಂದ್ರೆ 5 ಅಂಕಿಗಳ ಸಂಖ್ಯೆಗಳ ಪಾಠವನ್ನು ಶುರು ಮಾಡೋಣ. ಅದೇ ರೀತಿ ಇವತ್ತು ಉದಾಹರಣೆ 1, ಸಂಜೀವನ ಹತ್ತಿರ ಇರುವ 9999 ಅಗರಬತ್ತಿಗಳನ್ನು ಕೆಳಗಿನ ಚಿತ್ರದಲ್ಲಿ ತೋರಿಸಿದಂತೆ ಕಟ್ಟುಗಳನ್ನು ಮಾಡಿದ್ದಾನೆ. ಸೊ ಸಂಜೀವನ ಹತ್ರ ಎಷ್ಟಿದಾವು? 9999 ಅಗರಬತ್ತಿಗಳಿದಾವ. ಅವತನ ಕೆಳಗೆ ಚಿತ್ರ ಕೊಟ್ಟಿದ್ದಾರೆ ಇಲ್ಲಿ. ಸೊ ಅದರ ಪ್ರಕಾರ ಅವ ಜೋಡಿಸಿದಾನ. ಬಿಡಿ ಎಷ್ಟಿದಾವು? ಬಿಡಿ 9 ಬಿಡಿ ಇದಾವು. 9 9 ಬರ್ಕೊಳ್ಳೋಣ. ಇಂಟು 1 ಎಷ್ಟಾಯ್ತು? 9. ಸ್ಥಾನ ಬೆಲೆ ಸಂಖ್ಯೆಗಳನ್ನ ಬರ್ಕೊಳ್ಳೋಣ ಮೊದಲು. ಆಮೇಲೆ 10ರ ಸ್ಥಾನದಲ್ಲಿ ಎಷ್ಟಿವೆ? 9 ಇವೆ. ಅವು 9 ಗುಣಿಲೆ 10, ಸ್ಥಾನ ಬೆಲೆ ಎಷ್ಟಾಯ್ತು? 90. 100ರ ಸ್ಥಾನದಲ್ಲಿ ಎಷ್ಟಿವೆ? 9. ಅದು ಹಾಗೇನೆ 9 ಗುಣಿಲೆ 100, ಸ್ಥಾನ ಬೆಲೆ ಎಷ್ಟಾಗುತ್ತೆ? 900 ಆಗುತ್ತೆ. ಆಮೇಲೆ 1000 ಸ್ಥಾನದಲ್ಲಿ ಎಷ್ಟಿವೆ? 9 ಇವೆ. ಸೊ ಅದು 9000 ಆಗುತ್ತೆ. ಸೊ ಟೋಟಲ್ ಅವನ ಹತ್ರ ಎಷ್ಟಿವೆ? 9999 ಅಗರಬತ್ತಿಗಳಿವೆ. ಮುಂದೆ ಹಂಗ ಮುಂದೆ ಹೋಗೋನು, ಏನಾಗುತ್ತೆ ನೋಡೋಣ. ಅದಾದ್ಮೇಲೆ ಓಕೆ, ಅವನ ತಂದೆಯು ಇನ್ನೂ ಒಂದು ಅಗರಬತ್ತಿಯನ್ನು ನೀಡಿದರೆ ಸಂಜೀವನ ಹತ್ತಿರ ಒಟ್ಟು ಎಷ್ಟು ಅಗರಬತ್ತಿಗಳಿವೆ? ಇದನ್ನ ನಮಗೆ ಇವತ್ತ ನೋಡೋದೈತಿ. ಸೊ ಇದನ್ನ ತೆಗೇನು, ಇಲ್ಲಿ ಸಂಜೀವನ ಹತ್ರ ಎಷ್ಟಿದವು? 9999. ಅವರ ತಂದೆ ಅವನಿಗೆ ಒಂದನ್ನು ನೀಡಿದಾಗ ಎಷ್ಟಾಗುತ್ತೆ ಅಂತ ಇದು ಮಾಡುತ್ತಾರೆ. 9999 4 ಅಂಕಿಯ ಅತಿ ದೊಡ್ಡ ಸಂಖ್ಯೆ. ನಾವಿವತ್ತು ಕಲಿಬೇಕಾಗಿರೋದು 5 ಅಂಕಿಯ ಸಂಖ್ಯೆ. ಇವಾಗ 9999ರಲ್ಲಿ ಒಂದು ಸಂಖ್ಯೆಯನ್ನ ಆ್ಯಡ್ ಮಾಡಬೇಕಾಗುತ್ತೆ, ಅದು 10,000 ಆಗುತ್ತೆ. 5 ಅಂಕಿಯ ಸಂಖ್ಯೆ ಆಗಿರುತ್ತದೆ. 9ರಾಗ ಒಂದು ಕೂಡಿಸ್ಯಾರೆ 10, ಒಂದೆಲ್ಲಿ ಇಡಬೇಕು? ಇಲ್ಲಿ 0. ಮತ್ತಿದು 9ರಾಗ ಒಂದು ಕೂಡ್ಸ್ಯಾರ 10, 10 ಅಂದ್ರ ಇದು ಇದಕ್ಕೆ ಅಂದ್ರೆ ನಾರ್ಮಲಿ ಇದು ಈ 9ರ ಬೆಲೆ, ಈ 9ರ ಬೆಲೆ ಇದು 10ರ ಸ್ಥಾನದಲ್ಲಿದೆ. ಇದ್ರ ಬೆಲೆ ಎಷ್ಟಾಗಿರುತ್ತೆ? 99. 99 ಮತ್ತು 1 ಎಷ್ಟಾಯ್ತು? 100. ಅಂದ್ರೆ 100 ಅಂದ್ರೆ 2 0. ಅದಾದ್ಮೇಲೆ ಇದ್ರ ಬೆಲೆ 900 ಆಗಿರುತ್ತೆ. 900 999 ಪ್ಲಸ್ 1 ಎಷ್ಟಾಗುತ್ತೆ? 1000. 1000 ಇಲ್ಲ ಆಯ್ತು ನೋಡಿ, 1 1 0 0 0 1000. ಕೊನೆಗೆ 9 1 10 ಅಂದ್ರೆ ಇದು 9999 ಪ್ಲಸ್ 1 10,000.
10,000 ಇದು 5 ankiya ಬೆಲೆ ಆಗಿರುತ್ತದೆ. 5 ankiya ಸಂಖ್ಯೆ. ಇಲ್ಲಿಗೆ ಇವತ್ತು 5 ಅಂಕಿಯ ಸಂಖ್ಯೆ ಫಸ್ಟ್. ಇದು ಎಲ್ಲರಿಗಿಂತ ಚಿಕ್ಕ ಸಂಖ್ಯೆ, 5 ಅಂಕಿಯ ಚಿಕ್ಕ ಸಂಖ್ಯೆ. ಅವನು ಏನ್ ಮಾಡ್ತಾನೆ ಇಲ್ಲಿ ಮತ್ತೆ ಮುಂದೆ ನೋಡೋಣ. ಈ ಉದಾಹರಣೆಯಲ್ಲಿ ಅಗರಬತ್ತಿಗಳ ಸಂಖ್ಯೆಯು 5 ಅಂಕಿಗಳ ಸಂಖ್ಯೆಯಾಗಿದೆ. 5 ಅಂಕಿ ಸಂಖ್ಯೆ ಆಯ್ತಲ್ಲ 10,000. ನೋಡೋಣ, 10,000 ಅಂದ್ರೆ ಬಿಡಿ 10, 100, 1000, 10,000, 10,000 ಆಯ್ತು. 10,000 ಆಯ್ತಾ. ಈ ಉದಾಹರಣೆಯಲ್ಲಿ ಅಗರಬತ್ತಿಗಳ ಸಂಖ್ಯೆಯು 5 ಅಂಕಿಗಳ ಸಂಖ್ಯೆಯಾಗಿದೆ. ಹೀಗೆ ಉಂಟಾದ 5 ಅಂಕಿಯ ಸಂಖ್ಯೆಗಳನ್ನು 10,000 10,000 ಎಂದು ಓದುತ್ತೇವೆ. 10,000ರಿಂದ 99,999ರವರೆಗೆ ಎಲ್ಲ ಸಂಖ್ಯೆಗಳು 5 ಅಂಕಿಯ ಸಂಖ್ಯೆಗಳಾಗಿವೆ. 10,000 ಇದು 5 ಅಂಕಿಯ ಅತಿ ಚಿಕ್ಕ ಸಂಖ್ಯೆಯಾಗಿರುತ್ತದೆ. ಆಮೇಲೆ ಹಾಗೆ 999,999 ಇದು ಎಲ್ಲರಿಗಿಂತ ದೊಡ್ಡ ಸಂಖ್ಯೆ ಆಗಿರುತ್ತೆ. ಅತಿ ದೊಡ್ಡ ಸಂಖ್ಯೆ 99,999. ಆಯ್ತು, ಇಲ್ಲಿ ಇನ್ ಮುಂದೆ ನೋಡೋಣ. ಕೆಲವು 5 ಅಂಕಿಯ ಸಂಖ್ಯೆಗಳು ಮತ್ತು ಅವುಗಳ ಪದಗಳಲ್ಲಿ ಬರೆಯುವ ಕ್ರಮವನ್ನು ಕೆಳಗಿನ ಕೋಷ್ಟಕದಲ್ಲಿ ನೀಡಿದೆ. ಅವುಗಳನ್ನು ಓದಿರಿ, ಓದುವುದಷ್ಟೇ ಇದೆ. ಸಂಖ್ಯೆಗಳು ಕೊಟ್ಟಿದ್ದರು, ಪದಗಳಲ್ಲಿ ಅದನ್ನು ಬರ್ತಾರೆ. ಇವು ಒಂದನೇದು ಎಷ್ಟೈತಿ? 10,001, ಎರಡನೇದ 10,010, ಮೂರನೇ 10,279, ನಾಲ್ಕನೇದು 20,100, 33,333, 45,698, 50,000, 61,030, 75,032, 80,574, 99,999. ಇವು ಕೆಲವೊಂದು 5 ಸಂಖ್ಯೆಗಳ ಉದಾಹರಣೆಗಳು. ಮುಂದಿನ ನೋಡೋಣ. ಕೆಳಗಿನ ಕೋಷ್ಟಕವನ್ನು ಗಮನಿಸಿ. ಗರಿಷ್ಠ ಸಂಖ್ಯೆ ಒಂದನ್ನು ಸೇರಿಸಿದಾಗ ಮೊತ್ತ ಕೊಟ್ಟಿದ್ದಾರೆ ತೀರ್ಮಾನ. ಗರಿಷ್ಠ ಸಂಖ್ಯೆಗೆ ಒಂದನ್ನ ಸೇರಿಸಿದಾಗ ಅದರ ಮೊತ್ತವನ್ನು ಕೊಟ್ಟಿದ್ದಾರೆ ಮತ್ತು ತೀರ್ಮಾನವನ್ನು ಹೇಳಿದ್ದಾರೆ. ಒಂದು ಅಂಕಿಯ ಗರಿಷ್ಠ ಸಂಖ್ಯೆ ಬಿಡಿ ಭಾಗಗಳಲ್ಲಿ ಯಾವುದು ದೊಡ್ಡದು? 9. 9 ದೊಡ್ಡದಿದೆ. ಅದಕ್ಕೆ ಏನ್ ಮಾಡಿದ್ದಾರೆ ಅವರು? ಒಂದನ್ನ ಸೇರಿಸಿದ್ದಾರೆ. ಮೊತ್ತ ಎಷ್ಟಾಗುತ್ತೆ? ಅದು ಎಲ್ಲ ಕೂಡಿಸಿದ್ರೆ 10 ಆಗುತ್ತೆ. ತೀರ್ಮಾನ ಏನಾಗುತ್ತೆ? 2 ಅಂಕಿಯ ಕನಿಷ್ಠ ಸಂಖ್ಯೆ, 2 ಅಂಕಿಯ ಕನಿಷ್ಠ ಸಂಖ್ಯೆ ಆಗುತ್ತದು.
ಅದಾದ್ಮೇಲೆ 2 ankiya ಗರಿಷ್ಠ ಸಂಖ್ಯೆ 99, ಅದರೊಳಗೆ 1 ಸೇರಿಸಿದ್ದಾರೆ 100 ಆಗುತ್ತೆ. ಅದು 3 ankiya ಕನಿಷ್ಠ ಸಂಖ್ಯೆ, 3 ankiya ಅತಿ ಚಿಕ್ಕ ಸಂಖ್ಯೆ ಆಗಿರುತ್ತೆ ಅದು. ಅದಾದ್ಮೇಲೆ 3 ankiya ಗರಿಷ್ಠ ಸಂಖ್ಯೆ 999ರಲ್ಲಿ 1 ಕೂಡಿದ್ದಾರೆ 1000. 4 ankiya ಕನಿಷ್ಠ ಸಂಖ್ಯೆ, 4 ಅಂಕಿಗಳ ಗರಿಷ್ಠ ಸಂಖ್ಯೆ 9999. ಇದರಲ್ಲಿ 1 ಕೂಡಿದಾಗ 10,000 ಆಗುವುದು. 5 ಅಂಕಿಗಳ ಕನಿಷ್ಠ ಸಂಖ್ಯೆ 10,000 ಐತ್ಲೆ, 5 ಅಂಕಿಗಳ ಕನಿಷ್ಠ ಸಂಖ್ಯೆ ಆಗಿರುತ್ತದೆ. ಕೊಟ್ಟಿರುವ ಅಂಕಿಗಳ ಗರಿಷ್ಠ ಸಂಖ್ಯೆಗೆ ಒಂದನ್ನು ಸೇರಿದಾಗ ಮುಂದಿನ ankiya ಕನಿಷ್ಠ ಸಂಖ್ಯೆ ದೊರೆಯುತ್ತದೆ. ಅಂದ್ರ ಒಂದು ಇವಾಗ ಗರಿಷ್ಠ ಸಂಖ್ಯೆಗಳಿವೆ. ಒಂದ್ ankiya ಸಂಖ್ಯೆ ಎಷ್ಟ? 9. 2 ankiya ಸಂಖ್ಯೆ ಎಷ್ಟ? 99. 3 ಅಂಕಿ ಸಂಖ್ಯೆ ಎಷ್ಟ? 999. 4 ಅಂಕಿ ಸಂಖ್ಯೆ 9999. ಇವೆಲ್ಲ ಗರಿಷ್ಠ ಸಂಖ್ಯೆ ಇದಾವ. ಈ ಗರಿಷ್ಠ ಸಂಖ್ಯೆಗೆ ಒಂದನ್ನ ಕೂಡಿದಾಗ ಮುಂದಿನ ಅಂದ್ರ ಈಗ ಒಂದ್ ಅಂಕಿ ಐತಿ ನೋಡೋಣ, ಒಂದ್ ಅಂಕಿ ಐತಿ, ಅದರೊಳಗೆ ಒಂದು ಕೂಡಿದ್ರೆ 10. ಇದು 2 ankiya ಅತಿ ಚಿಕ್ಕ ಸಂಖ್ಯೆಯಾಗಿರುತ್ತದೆ, ಅತಿ ಸಣ್ಣದಾಗಿರ್ತೈತಿ. ಅದೇ ರೀತಿ 99ಕ್ಕೆ ಒಂದನ್ನ ಕೂಡಿದಾಗ 100, ಇದು 3 ankiya ಅತಿ ಚಿಕ್ಕ ಸಂಖ್ಯೆ ಆಗಿರುತ್ತದೆ. ಇದಕ್ಕೊಂದು ಕೂಡಿಸಿದ್ರೆ 1000, ಇದು 4 ankiya ಅತಿ ಚಿಕ್ಕ ಸಂಖ್ಯೆ. 4 ankiya ಅತಿ ದೊಡ್ಡ ಸಂಖ್ಯೆ 9999, ಅದಕ್ಕೆ ಒಂದನ್ನು ಕೂಡಿದಾಗ 10,000. ಇದು 5 ankiya ಸಂಖ್ಯೆ, ಅತಿ ಚಿಕ್ಕ ಸಂಖ್ಯೆ. ಇದ 10,000 5 ankiya ಅತಿ ಚಿಕ್ಕ ಸಂಖ್ಯೆ. ಅತಿ ದೊಡ್ಡ ಸಂಖ್ಯೆ ಯಾವುದು? 99,999. ಇದು ಅತಿ ದೊಡ್ಡ ಸಂಖ್ಯೆ, ಇದು ಅತಿ ಚಿಕ್ಕ ಸಂಖ್ಯೆ 10,000. ಇನ್ನು ಮುಂದೆ ಹೋಗೋಣ. ಹಂಗ ಇಲ್ಲೇನೈತಿ, 43,528 ಸಂಖ್ಯೆಯಲ್ಲಿನ ಅಂಕಿಗಳ ಸ್ಥಾನ ಬೆಲೆಯನ್ನು ಕೆಳಗಿನ ಮಣಿಕಟ್ಟಿನ ಮೂಲಕ ತೋರಿಸಿದೆ. ಇಲ್ಲೇನ್ ಮಾಡಿದರು? 43,528 ಇವುಗಳನ್ನ ಈ ಮಣಿಕಟ್ಟಿನ ಮೂಲಕ ತೋರಿಸಿದ. ಅಂದ್ರ 1 2 3 4 5, ಇದು 5 ankiya ಸಂಖ್ಯೆ. ಬಿಡಿ ಬಿಡಿ ಎಷ್ಟಿದೆ? 8.
ಗುಣಿಲೆ 1 ಆಯಿತಾ. 2 ಗುಣಿಲೆ 10ರ ಸ್ಥಾನದಲ್ಲಿದೆ, ಇದು 10ರ ಸ್ಥಾನದಲ್ಲಿ. 5 100ರ ಸ್ಥಾನದಲ್ಲಿದೆ, ಗುಣಿಲೆ 100. 3 ಸಾವಿರ ಸ್ಥಾನದಲ್ಲಿದೆ, 1000. 4 10,000 ಸ್ಥಾನದಲ್ಲಿದೆ. ಇನ್ನು ಇವತ್ತನ್ನೆಲ್ಲ ಕೂಡಿದ್ರೆ ನಮಗ ಈ ಸಂಖ್ಯೆ ಬರುತ್ತದೆ. ಇವುಗಳ ಸ್ಥಾನ ಬೆಲೆಗಳನ್ನು ಕೊಟ್ಟಿದ್ದಾರೆ, ನಾವು ಅದನ್ನ ಕಂಡುಹಿಡಬೇಕಾಗಿದೆ. ಇಲ್ಲಿ ಮುಂದೆ ತೋರಿಸಿದ್ದಾರೆ ನೋಡಿ, ಇಲ್ಲಿ 10,000, 100, 1000, ಓಕೆ 100, ಇದು 10ರ ಸ್ಥಾನ, 10 ಬಿಡಿಗಳು, ಇದು ಬಿಡಿ ಸ್ಥಾನ, ಇದು ಬಿಡಿ ಸ್ಥಾನ, 10ರ ಸ್ಥಾನ, 100ರ ಸ್ಥಾನ, 1000ರ ಸ್ಥಾನ, 10,000ರ ಸ್ಥಾನ. ಈಗ ನಾವು ಇದನ್ನ ಎಲ್ಲದನ್ನೂ ಕೂಡಿಸೋಣ. ಇವುಗಳ ಸ್ಥಾನ ಬೆಲೆಗಳು ಎಷ್ಟು ಬರ್ತಾವ ನೋಡೋಣ. ಇಲ್ಲಿ ಕೆಳಗೆ ಈಕ್ವಲ್ ಟು 8 ಗುಣಿಲೆ 1 8, ಅದೇ 2 ಗುಣಿಲೆ 10 20, ಅದೇ 5 ಗುಣಿಲೆ 100 500, 3 ಗುಣಿಲೆ 1000 3000, 4 ಗುಣಿಲೆ 10,000 40,000. ಇವೇನಪ್ಪ ಅಂತಂದ್ರೆ ಅವುಗಳ ಸ್ಥಾನ ಬೆಲೆ. ಇವೆಲ್ಲ ಸ್ಥಾನ ಬೆಲೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಕೆಳಗಡೆ 4 ಗುಣಿಲೆ 10,000, 3 ಗುಣಿಲೆ 1,000, 5 ಗುಣಿಲೆ 100, 2 ಗುಣಿಲೆ 10, 8 ಗುಣಿಲೆ 1, ಇವೆಲ್ಲ ಅವುಗಳ ಸ್ಥಾನ ಬೆಲೆಗಳು ಬಂದು. ಇನ್ನು ಇವನ್ನೆಲ್ಲ ಕೂಡಿಸಿದಾಗ ನಮಗೆ ಬರುವ ಮೊತ್ತ 43,528 ಸ್ಥಾನ ಬೆಲೆ. ಇನ್ನು 5 ಅಂಕಿಯ ಸ್ಥಾನ ಬೆಲೆ ಕೋಷ್ಟಕ ಮತ್ತು ಅವುಗಳ ವಿಸ್ತಾರ ರೂಪ. ಉದಾಹರಣೆ 1, 53,025 ಸ್ಥಾನ ಬೆಲೆ ಮತ್ತು ವಿಸ್ತಾರ ರೂಪ. 53,025. ಇವುಗಳ ಏನಿದೆಯಪ್ಪ ಅಂತಂದ್ರೆ ಅವುಗಳ ಸ್ಥಾನ ಬೆಲೆ ಮತ್ತು ಅವುಗಳ ವಿಸ್ತಾರ ರೂಪವನ್ನು ಬರೆದಿದ್ದಾರೆ. ಘಟಕಗಳ ಗುಂಪು, ಸಾವಿರಗಳ ಗುಂಪು. ಘಟಕಗಳ ಗುಂಪುದಲ್ಲಿ ಯಾವ ಬರ್ತದೆ? ಬಿಡಿ 10, 100. ಸಾವಿರಗಳ ಗುಂಪು 1000, 10,000, 10,000, 1000, 100. ಅದರ ಬಿಡಿಯಲ್ಲಿ ಇದು ಬಿಡಿ 10, 100, 1000, ಇದು 10,000.
10,000. ಇಲ್ಲಿ ವಿಸ್ತಾರ ರೂಪ ನೋಡ್ರಿ, 5 5 ಗುಣಿ ಇದು 5 ಗುಣಿಲೆ 10,000, 3 ಗುಣಿಲೆ 1000, 0 ಗುಣಿಲೆ 100, 2 ಗುಣಿಲೆ 10, 5 ಗುಣಿಲೆ ಬಿಡಿ. 5ಕ್ಕೆ 10,000ರಿಂದ ಗುಣಿಸಬೇಕು, 3ಕ್ಕೆ 1000ದಿಂದ, 0ಗೆ 100ರಿಂದ, 2ಕ್ಕೆ 10ರಿಂದ, 5ಕ್ಕೆ 1ರಿಂದ. 50,000, 3,000, 0, 20, 5 ಇವುಗಳನ್ನೆಲ್ಲ ಕೂಡಿದಾಗ ಮತ್ತೆ ನಮಗೆ 53,025. ಸೊ ಇದು ಇವುಗಳ ಸ್ಥಾನಬೆಲೆ ಮತ್ತು ವಿಸ್ತಾರ ರೂಪ. ಇದು ವಿಸ್ತಾರ ರೂಪದಲ್ಲಿ ಬರೆದಿದ್ದಾರೆ ಮತ್ತು ಇದು ಇವುಗಳ ಸ್ಥಾನಬೆಲೆ ಆಗಿರುತ್ತದೆ. ಆಯ್ತಾ? ಉದಾಹರಣೆ 2, ಇಲ್ಲೂ ಅದೇ ತರ ಕೊಟ್ಟಿದ್ದಾರೆ. ಉದಾಹರಣೆ 98,431 ಸ್ಥಾನಬೆಲೆ ಕೋಷ್ಟಕದಲ್ಲಿ ಬರೆಯಿರಿ, ಅದರ ವಿಸ್ತಾರ ರೂಪ ಬರೆಯಿರಿ. ವಿಸ್ತಾರ ರೂಪ ಬರೆಯಿರಿ ಅಂತ ಹೇಳಿದರು, ಸ್ಥಾನಬೆಲೆ ಕೋಷ್ಟಕದಲ್ಲಿ ಬರೆಯಿರಿ. ಓಕೆ, ಬಿಡಿ 10, 100, 1000, 10,000. 10,000 ಎಲ್ಲೈತಿ? 1000, 100, 10, 1. ಸೊ ಬಿಡಿ ಭಾಗದಲ್ಲಿ ಎಷ್ಟಿದೆ? 1. 10ರ ಸ್ಥಾನದಲ್ಲಿ ಎಷ್ಟಿದೆ? ಇಲ್ಲಿ 3 ಇದೆ. 100ರ ಸ್ಥಾನದಲ್ಲಿ 4, 1000 ಸ್ಥಾನದಲ್ಲಿ 8, 9ರ 10,000 ಸ್ಥಾನದಲ್ಲಿ 9 ಇದೆ. 9, 8, 4, 3, 1. ಇನ್ನೇನು ನೋಡೋಣ ಅಂದ್ರೆ ವಿಸ್ತಾರ ರೂಪ ಬರಿಬೇಕು. 9 ಗುಣಿಲೆ 10,000, 8 ಗುಣಿಲೆ 1000, 4 ಗುಣಿಲೆ 100, 3 ಗುಣಿಲೆ 10, 1 ಗುಣಿಲೆ ಬಿಡಿ ಅಂದ್ರೆ 1 ಆಗುತ್ತೆ. ಇವನ್ನೆಲ್ಲ ಬರ್ಕೊಂಡಾಗ ಕೆಳಗಡೆ ಈ ರೀತಿ ಸ್ಥಾನ ಬೆಲೆ ಬರುತ್ತದೆ. ಇದು ಇದರ ವಿಸ್ತಾರ ರೂಪ, ಇವೆರಡು ವಿಸ್ತಾರ ರೂಪ ಮತ್ತಿದು ಇವುಗಳ ಸ್ಥಾನ ಬೆಲೆ ಹೇಗಿರುತ್ತದೆ. ಆಯ್ತಾ? ಇನ್ನ ಕೆಳಗಡೆ ನೋಡೋಣ ಏನೈತಿ ಅಂತ. ವಿಸ್ತಾರ ರೂಪದಲ್ಲಿರುವ ಸಂಖ್ಯೆಯನ್ನು ಸಂಖ್ಯಾ ರೂಪದಲ್ಲಿ ಬರೆಯಿರಿ. ಇಲ್ಲಿ ಅವರು ವಿಸ್ತಾರ ರೂಪದಲ್ಲಿ ಕೊಟ್ಟಿದ್ದಾರೆ, ಅದನ್ನ ನಾವು ಸಂಖ್ಯೆಯಲ್ಲಿ ಬರಿಬೇಕು. ಅವ್ರು ಎಷ್ಟು ಅಂತ ಕೊಟ್ಟಿಲ್ಲ. ಉದಾಹರಣೆ 1, 8 10,000, 5 ಗುಣಿಲೆ 1000, 2 ಗುಣಿಲೆ 100, 7 ಗುಣಿಲೆ 10, 6 ಗುಣಿಲೆ ಬಿಡಿ. ಇದೆಷ್ಟಾಗುತ್ತೆ? 8 ಗುಣಿಲೆ 10,000 80,000, 5 ಗುಣಿಲೆ 1,000 5,000, 2 ಗುಣಿಲೆ 100 200, 10 ಗುಣಿಲೆ 7 ಗುಣಿಲೆ 10 70, 6 ಗುಣಿಲೆ 1 6. ಆಯ್ತಾ? ಸೊ ಇವುಗಳನ್ನೆಲ್ಲ ಆ್ಯಡ್ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಇಲ್ಲೂ ಅದನ್ನ ಕೊಟ್ಟಿದ್ದಾರೆ.
ಕೊನೆಗೇನಿಲ್ಲ 6, ಇಲ್ಲೂ ಏನಿಲ್ಲ 7, ಇಲ್ಲೂ ಏನಿಲ್ಲ 0 0 0 0 2 ಕೂಡಿದಾಗ 2 ಬರುತ್ತೆ, 0 5 ಕೂಡಿದಾಗ 5 ಬರುತ್ತೆ, 8 8 ಇದು ಹಾಗೆ ಬರುತ್ತೆ. ಇಲ್ಲಿ 85,276, 85,276. ಈ ಸಂಖ್ಯೆಯ ಮನೆಕಟ್ಟೆ ಕೆಳಗಿನಂತೆ ತೋರಿಸಬಹುದು. ಮನೆಕಟ್ಟಿನಲ್ಲಿ ಅಂದ್ರೆ ಎಟ್ಟ? 10,000ದಲ್ಲಿ ಅದರ ಸ್ಥಾನ ಎಷ್ಟೈತಿ? 8 ಐತಿ. ಅದಾದಮೇಲೆ ಸಾವಿರ ಸ್ಥಾನದಲ್ಲಿ 5 ಇದೆ, ನೂರರ ಸ್ಥಾನದಲ್ಲಿ 2 ಇದೆ, ಹತ್ತರ ಸ್ಥಾನದಲ್ಲಿ 7 ಇದೆ, ಬಿಡಿ ಸ್ಥಾನದಲ್ಲಿ 6 ಇದೆ. ಆಯ್ತು, ಇಷ್ಟು 85,276. ಉದಾಹರಣೆ 2, ಎರಡನೇ ಉದಾಹರಣೆ ಅದನ್ನೇ ವಿಸ್ತಾರ ರೂಪದಲ್ಲಿ ಕೊಟ್ಟಿದ್ದಾರೆ, ನಾವು ಸಂಖ್ಯೆ ರೂಪದಲ್ಲಿ ಬರಿಬೇಕಷ್ಟೆ. ಇವಾಗ 3 ಗುಣಿಲೆ 10,000, 0 ಗುಣಿಲೆ 1000, 0 ಗುಣಿಲೆ 100, 4 ಗುಣಿಲೆ 10, 9 ಗುಣಿಲೆ 1. ಇವಾಗ ಇಲ್ಲಿ 10,000, 3 ಗುಣಿಲೆ 10,000, 30,000, 30,000 ಆಯ್ತಾ? ಇನ್ನು ಎರಡನೇದ 0 ಗುಣಿಲೆ 1,000, ಅದ್ರ ಬೆಲೆ 0ನೇ ಬರುತ್ತೆ. ಅದಾದಮೇಲೆ 0 ಗುಣಿಲೆ 100, 100, ಅದು 0ನೇ ಬರುತ್ತೆ. ಇನ್ನು 4 ಗುಣಿಲೆ 10ರ ಸ್ಥಾನದಲ್ಲಿ 4 ಗುಣಿಲೆ 10 ಇದೆಷ್ಟು ಬರುತ್ತೆ? 40 ಬರುತ್ತೆ. ಕೊನೆಯದು 9 ಗುಣಿಲೆ 1, 9 ಬರುತ್ತೆ. ಸೊ ಇದರ ಉತ್ತರ ಎಷ್ಟಾಗುತ್ತೆ? 30,049. ಇದು ಇದರ ಸಂಖ್ಯಾರೂಪವಾಗಿರುತ್ತದೆ. ಇನ್ನ ಮುಂದಿಂದ ನೋಡೋಣ ಏನ? ಕೊಟ್ಟಿರುವ ಅಂಕಿಗಳಿಂದ 5 ಅಂಕಿಯ ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆಯನ್ನು ಬರೆಯಿರಿ. ಉದಾಹರಣೆ 1, 9 4 6 1 3 ಅಂಕಿಗಳನ್ನು ಪುನಃ ಉಪಯೋಗಿಸದೆ, ಒಂದು ಸಾರಿ ಯೂಸ್ ಮಾಡಿದರೆ ಇನ್ನೊಮ್ಮೆ ಯೂಸ್ ಮಾಡಂಗಿಲ್ಲ, ಉಪಯೋಗಿಸದೆ 5 ಅಂಕಿಯ ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆಯನ್ನು ಬರೆಯಿರಿ. 5 ಅಂಕಿಯ ಗರಿಷ್ಠ ಸಂಖ್ಯೆಯನ್ನು ಬರೆಯುವುದು. ಇಲ್ಲಿ ಎಷ್ಟು ಕೊಟ್ಟಿದಾರಂತಂದ್ರೆ ಇನ್ನ ನೋಡೋಣ. 9 4 6 1 3. ಇವುಗಳನ್ನ ಏನ್ ಮಾಡ್ಬೇಕಂದ್ರ ಗರಿಷ್ಠ ಸಂಖ್ಯೆ ಬರಿ ಅಂದಾಗ ಅತಿ ದೊಡ್ಡ ಸಂಖ್ಯೆ ಯಾವ್ದು ಇರ್ತೈತ್ಲ ಅದನ್ನ ನೋಡ್ಬೇಕು ಮೊದಲು. ಇಲ್ಲಿ ಯಾವ್ದೈತಿ? 9, 9 ಬರ್ಕೊಳ್ಳೋಣ. ಎರಡನೇ ಸಂಖ್ಯೆ ಈ ಉಳಿದ 4ರಲ್ಲಿ ಯಾವ್ದು ದೊಡ್ಡದೈತಿ? 6 ದೊಡ್ಡದೈತಿ.
ಸೊ 6ನ್ನು ಇಲ್ಲಿ ತಗೊಳ್ಳಿ. ಈ ಉಳಿದ 1 2 3 ಉಳಿದವು. ಈ ಮೂರುಗಳಲ್ಲಿ ಯಾವ್ದು ದೊಡ್ಡದ? 4 ದೊಡ್ಡದು, 4 ಬರ್ಕೊಳ್ಳಿ. ಈ 1 3ದಾಗ 3 ದೊಡ್ಡದಿದೆ, 3 ಬರ್ಕೊಳ್ಳಿ. ಈ ಒಂದು ಕೊನೆಗೆ ಒಂದೇ ಉಳಿಯುತ್ತೆ, ಅದು ಕೊನೆಗೆ ಬರ್ಕೊಳ್ಳಿ. ಸೊ ಇದು 96,431. ಈಗ ಎಲ್ಲ ಅಂಕಿಗಳನ್ನು ಒಟ್ಟಾಗಿ ಬರೆದ ಕನಿಷ್ಠ ಸಂಖ್ಯೆ. ಓಕೆ, 96,431. ಇದು 5 ಅಂಕಿಯ ಗರಿಷ್ಠ ಸಂಖ್ಯೆಯಾಗಿರುತ್ತದೆ. ಇದು 5 ಅಂಕಿಯ ಅತಿ ದೊಡ್ಡ ಸಂಖ್ಯೆಯಾಗಿರುತ್ತದೆ. 4 9 4 6 1 3 ಅಂಕಿಯನ್ನು ಪುನಃ ಉಪಯೋಗಿಸದೆ 5 ಗರಿಷ್ಠ ಸಂಖ್ಯೆಯಲ್ಲಿ 96,431 ಆಗಿದೆ. ಇನ್ನು ಕೆಳಗಡೆ ಇದೆ, ಅದೇ ರೀತಿ ನಾವು ನೋಡೋಣ. ಕೆಳಗಡೆದ್ದು ಏನು ಮಾಡಿದ್ದಾರೆ ಅಂದರೆ 5 ಅಂಕಿಯ ಕನಿಷ್ಠ ಸಂಖ್ಯೆಯನ್ನು ಬರೆಯುವುದು. ಅಂದ್ರೆ ಇಲ್ಲಿ ಮತ್ತೆ ಕನಿಷ್ಠ ಸಂಖ್ಯೆ ಬರಿಬೇಕು. ಯಾವ್ಯಾವ ನಂಬರ್ ಕೊಟ್ಟಾರಂದ್ರೆ 1 3 4, ಅದನ್ನ ಮೇಲ್ಗಡೆ ಇದ್ದೆ. ಇದು ದೊಡ್ಡ ದೊಡ್ಡ ಸಂಖ್ಯೆಗಿಂತ ಇಲ್ಲಿ ಏನ್ ಮಾಡ್ರಿ, ಅತಿ ದೊಡ್ಡ ಸಂಖ್ಯೆಗಿಂತ ಅತಿ ಚಿಕ್ಕ ಸಂಖ್ಯೆ ಕಡೆ ಹೋದ್ರಿ ನೀವು ಹಿಂಗೆ. ಸೊ ಹಿಂಗೆ ಇದು ಇಳ್ಕೊಂತ ಹೋಯ್ತಿದ್ ಕೆಳ, ಅಂದ್ರೆ ಈ ಕಡೆ ಅತಿ ದೊಡ್ಡ ಸಂಖ್ಯೆದಿಂದ ಕೆಳಗೆ ಇಳ್ಕೊಂತ ಇಲ್ಲಿ ಒಂದಾಯ್ತು ಕೊನೆಗೆ. ಇದು ಏರಿಕೆ ಕ್ರಮದಲ್ಲಿ. ಇನ್ನ ಅವ್ರೇನ್ ಕೇಳಿದಾರು, 5 ಅಂಕಿಯ ಕನಿಷ್ಠ ಸಂಖ್ಯೆಯನ್ನು ಬರೆಯುವುದು. ಇವ ನಂಬರ್ ಇದಾವು. ಮತ್ತೆ ಈಗ ನೀವೇನ್ ಮಾಡ್ರಿ, ಅತಿ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಗಳ ಕಡೆ ಬರ್ಕೊಂಡು ಹೋದ್ರಿ. ಇನ್ನು ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಇದನ್ನ ಉಲ್ಟಾ ಮಾಡಿ ಬರಿಬೇಕು. ಅಂದ್ರೆ ಚಿಕ್ಕ ಸಂಖ್ಯೆಯಿಂದ ಅತಿ ದೊಡ್ಡ ಸಂಖ್ಯೆ ಕಡೆ ಅವತನ್ನ ಗುರುತಿಸಿ ಬರೆಯಬೇಕು. ಅತಿ ಚಿಕ್ಕ ಸಂಖ್ಯೆ ಎಷ್ಟಿದೆ? 1, ಅದಕ್ಕಿಂತ ದೊಡ್ಡದು 3, ಅದಕ್ಕಿಂತ ದೊಡ್ಡದು 4, ಅದಕ್ಕಿಂತ ದೊಡ್ಡದು 6, ಅದಕ್ಕಿಂತ ದೊಡ್ಡದು 9. ಸೊ ಈ ನಂಬರ್ ನಿಮ್ಮದು ಕನಿಷ್ಠ ಸಂಖ್ಯೆ ಆಗಿರುತ್ತದೆ. ಇಲ್ಲೂ ಅವ್ರು ಕೊಟ್ಟಿದ್ದಾರೆ ನೋಡಿ ಕೊನೆಗೆ 9 4 6 ಅಂಕಿಗಳನ್ನು ಪುನಃ ಉಪಯೋಗಿಸದೆ ಬರೆದ 5 ಅಂಕಿಯ ಕನಿಷ್ಠ ಸಂಖ್ಯೆಯು 13,469, 13,469 ಆಗಿರುತ್ತದೆ. ಸೊ ಇಲ್ಲಿಗೆ ಇವತ್ತು ಸಾಕು. ಮತ್ತು ನಾ ಮುಂದಿನ ಕ್ಲಾಸ್ ಮತ್ತೆ ಕಂಟಿನ್ಯೂ ಮಾಡುತ್ತೇನೆ.